ಡ್ರೋನ್ ಪ್ರತಾಪ್ ಅವರು ಮಕ್ಕಳಿಗೆ ಸಹಾಯ ಮಾಡಿದ್ದು ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. Prathap ಅವರು ಮಕ್ಕಳಿಗೆ ಸಹಾಯವನ್ನ ಮಾಡಬೇಕು ಅಂತಾನೆ ಬಿಗ್ ಬಾಸ್ ನಲ್ಲಿ ಬಂದಂತ ಸ್ವಲ್ಪ ದುಡ್ಡನ್ನು ಕೂಡ ಎತ್ತಿ ಇಟ್ಕೊಂಡಿದ್ದಾರೆ. Prathap ಅವರಿಗೆ ಹೆಲ್ಪಿಂಗ್ ನೇಚರ್ ತುಂಬಾನೇ ಇದೆ. ಬಂದಂತ ದುಡ್ಡು ಅವರು ಸ್ವಲ್ಪ ಬಳಸ್ತಾರೆ, ಇನ್ನು ಮಿಕ್ಕಿದ್ದು ಅಂದ್ರೆ ಬಡವರಿಗೆ ಹೆಲ್ಪ್ ಆಗುವ ರೀತಿ ಇಟ್ಕೋತಾರೆ. ಮನೆ ತಾನೇ ಮಕ್ಕಳ ಒಂದು ಫೀಸ್ ಅನ್ನು ಕೂಡ ಕಟ್ತಾರೆ. ಅವರು ಕಷ್ಟದಲ್ಲಿ ಇರ್ತಾರೆ, ಅದನ್ನ ನೋಡಿದಂತ Prathap ಅವರು ಮರುಗುತ್ತಾರೆ. ಮನೆಗೆ ಹೋಗಿ ಅವರ ಒಂದು ಕಷ್ಟ ಎಲ್ಲವನ್ನೂ ಕೂಡ ಕೇಳಿ ಎಲ್ಲಾ ರೀತಿಯ ಒಂದು ತೊಂದರೆ ಸಮಸ್ಯೆಯನ್ನು ನಾವು ಬಗೆಹರಿಸ್ತೀವಿ, ತಲೆ ಕೆಡಿಸ್ಕೋಬೇಡಿ, ಆದಷ್ಟು ಬೇಗ ಚೆನ್ನಾಗಿ ಎಕ್ಸಾಮ್ ಅನ್ನ ಬರೀರಿ ಅಂತ ಮಕ್ಕಳಿಗೆ ಧೈರ್ಯವನ್ನ ತುಂಬುವ ಮೂಲಕ Prathap ಅವರು ಒಂದು ಎಕ್ಸಾಮ್ಗೆ ಫೀಸ್ ಅನ್ನ ಕಟ್ಟಿ ಹಾಲ್ ಟಿಕೆಟ್ ಅನ್ನು ಕೂಡ ಇಸ್ಕೊಡ್ತಾರೆ. ಇದಕ್ಕಿಂತ ಒಂದು ಒಳ್ಳೆ ವ್ಯಕ್ತಿತ್ವ ಇನ್ನೆಲ್ಲಿ ಸಿಗುತ್ತೆ? Prathap ನಿಜಕ್ಕೂ ಕೂಡ ಸೂಪರ್ ಅಲ್ವಾ? Prathapನ ಜನರು ಮೆಚ್ಚಿಕೊಂಡಿದ್ದಾರೆ, ಜೊತೆಗೆ ಸಾಕಷ್ಟು ಸೆಲೆಬ್ರಿಟೀಸ್ಗಳು ಕೂಡ ಹೊಗಳುತ್ತಿದ್ದಾರೆ. ಇದು Prathap ಅವರ ಒಂದು ನಿಜ ಗುಣ ಅಂತ ಹೇಳಕ್ಕೆ ತುಂಬಾನೇ ಖುಷಿ ಆಗುತ್ತೆ. Prathap ಇದೇ ರೀತಿ ಮುಂದುವರಿಬೇಕು, ಇನ್ನಷ್ಟು ಸಾಕಷ್ಟು ಜನರಿಗೆ ಹೆಲ್ಪ್ ಅನ್ನ ಮಾಡ್ಬೇಕು. ಪ್ರತಿಯೊಬ್ಬರು ಕೂಡ Prathap ಅವರ ಬಗ್ಗೆ ಒಂದು ವಿಚಾರವಾಗಿ ಕೊಂಡಾಡುತ್ತಿದ್ದಾರೆ. ಅದೇ ರೀತಿ Prathap ಇನ್ನಷ್ಟು ಜನರಿಗೆ ಹೆಲ್ಪ್ ಅನ್ನ ಮಾಡಿದ್ರೆ ಖುಷಿ ಆಗುತ್ತೆ. ಅವರು ಕೂಡ ಒಂದು ವಿಡಿಯೋಸ್ ಗಳನ್ನು ಕೂಡ ಮಾಡ್ತಾರೆ. ಇದೊಂದು ಸೋಷಿಯಲ್ ಮೆಸೇಜ್ ಕೂಡ ಕೊಟ್ಟಂಗಾಗುತ್ತೆ. ಜೊತೆಗೆ ಅವರ ಒಂದು ಪೇಜ್ ಕೂಡ ಪ್ರಮೋಷನ್ ಆದಂಗಾಗುತ್ತೆ. ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಮಾದರಿ ಕೂಡ ಆಗುತ್ತೆ. ಬೇರೆಯವರು ಕೂಡ ಮುಂದೆ ಬರ್ತಾರೆ Prathap ಅವರ ರೀತಿ ಹೆಲ್ಪ್ ಅನ್ನ ಮಾಡೋಕೆ. ನಿಮ್ಗೂ ಕೂಡ ಖುಷಿ ಆಯ್ತಾ Prathap ಅವರ ಒಂದು ಹೆಲ್ಪಿಂಗ್ ನೇಚರ್ ಅನ್ನ ನೋಡಿ? ಮುಂದೆ ಯಾರಿಗೆ ಹೆಲ್ಪ್ ಮಾಡ್ತಾರೆ ಕಾದು ನೋಡ್ಬೇಕು. ಒಟ್ಟಿನಲ್ಲಿ ಬಿಗ್ ಬಾಸ್ ನಲ್ಲಿ ಬಂದಂತ ಒಂದು ಹಣ ನಿಜಕ್ಕೂ Prathap ಅವರು ಈ ರೀತಿ ಬಳಸ್ತಿರೋದು ಖುಷಿ ಆಗ್ತಿದೆ. ಮೊನ್ನೆ ತಾನೇ ಒಂದು ಬೈಕ್ ಅನ್ನು ಕೂಡ ದಾನ ಮಾಡ್ತಾರೆ ಒಂದು ಡೆಲಿವರಿ ಬಾಯ್ಗೆ. ಈಗ ಒಂದು ಸ್ಕೂಲ್ ಫೀಸ್ ಅನ್ನು ಕೂಡ ಕಟ್ಟಿದ್ದಾರೆ. ಮುಂದೆ ಕೂಡ ಹೆಲ್ಪ್ ಅನ್ನ ಮಾಡ್ತಾರೆ ಸ್ವಲ್ಪ ಸ್ವಲ್ಪವೇ ಒಂದು ಜನರನ್ನ ಹುಡುಕಿ.